Hi, welcome back to my channel. ಈ ವಿಡಿಯೋದಲ್ಲಿ ಒಂದು ಸಿಂಪಲ್ ರಸಂ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ. ಸೊ ಬೇಸಿಕ್ ರಸಂ ಮಾಡೋಕ್ಕೆ ನಮಗೆ ಪೆಪ್ಪರ್, ಜೀರಾ ಒಂದೊಂದು spoon, curry leaves, green chillies, tomato ಒಂದು, ಕೊರಿಯಾಂಡರ್ ಲೀವ್ಸ್ ಸ್ವಲ್ಪ, ಆಮೇಲೆ ನೀರಲ್ಲಿ ಒಂದು ಲೆಮನ್ ಸೈಜ್ ನಿಂಬೆಹಣ್ಣ ಈ ಥರ ಇದು ಮಾಡ್ಕೋಬೇಕು. ಅವಾಗ ಇದೆಲ್ಲ ನಾವು ಮಿಕ್ಸಿಯಲ್ಲಿ ರಫಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಗಾರ್ಲಿಕ್ಕು ಬೇಕಾಗತ್ತೆ, ಒಂದು ಫುಲ್ ಗಾರ್ಲಿಕ್. ನೋಡಿ, ಮಿಕ್ಸಿಯಲ್ಲಿ ಈ ಥರ ರಫಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಗಾರ್ಲಿಕ್ಕು ಅಷ್ಟೇ, ಒಂದು ಫುಲ್ ಗಾರ್ಲಿಕ್ನ ಇದರಲ್ಲಿ ಮಿಕ್ಸಿಯಲ್ಲಿ ರಫಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟು ಒಂದು ಫುಲ್ ಗಾರ್ಲಿಕ್ ತೊಗೊಂಡಿದ್ದೀನಿ, ರಫಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇದೆಲ್ಲ ನಾವು ಆ ಟ್ಯಾಮರಿನ್ ಜ್ಯೂಸಲ್ಲಿ ಹಾಕೋಬೇಕಾಗತ್ತೆ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ that garlic ಸ್ವಲ್ಪ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಉಪ್ಪು. ಸೊ ಇವಾಗ ಇದಕ್ಕೆ ನೀರು ಹಾಕೋಬೇಕಾಗತ್ತೆ. ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ತುಂಬ ಜಾಸ್ತಿ ಹಾಕೋಬೇಡಿ, ಇಲ್ಲಾಂದರೆ ನೀರು ಥರ ಆಗ್ಬಿಡುತ್ತೆ. ಸೊ ಕರೆಕ್ಟಾಗಿ ಇಂಗ್ರೀಡಿಯೆಂಟ್ಸ್ ಕ್ವಾಂಟಿಟಿ ಎಷ್ಟಿದೆ ಅದ್ರ ತಕ್ಕನಾಗಿ ನೀರು ಹಾಕೋಬೇಕಾಗತ್ತೆ. ನಾನು ಒಂದು 3 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಸೊ ಇದಾದಮೇಲೆ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಒಗ್ಗರಣೆಗೆ ನಾವು ಸಿಂಪಲಾಗಿ ಒಂದು ಒಗ್ಗರಣೆ, ಇದಕ್ಕೆ ಏನೇನು ಬೇಕೋ ನೋಡೋಣ ಬನ್ನಿ ಇಂಗ್ರೀಡಿಯೆಂಟ್ಸ್. ಸೊ ಒಗ್ಗರಣೆಗೆ red chillies, curry leaves and ಸಾಸಿವೆ ಸ್ವಲ್ಪ ಹಾಕ್ಕೊಂಡು ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಇದು ಪಟ ಪಟ ಅನ್ನತ್ತಲ್ಲ ನೋಡಿ, ಈ ಥರ ಪಟ ಅನ್ನತ್ತೆ, ಪಟ ಪಟ ಅನ್ನತ್ತೆ. ಸೊ ಇದರಲ್ಲಿ ಆ ರಸಮ್ನ ಇದರಲ್ಲಿ ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಬಾಯ್ಲ್ ಮಾಡ್ಕೋಬೇಕು. ನೋಡಿ, ಫುಲ್ ರಸಮ್ ಇದೆಯಲ್ಲ, ಇದರಲ್ಲಿ ಹಾಕ್ಕೊಂಡು 5 ಮಿನಿಟ್ಸ್ ಬಾಯ್ಲ್ ಮಾಡ್ಕೊಳ್ಳಿ ಅಷ್ಟೇ. Rasam simple. ಕ್ವಿಕ್ಕಾಗಿ ಒಂದು ರಸಮ್ ಮಾಡ್ಕೋಬೇಕಂದ್ರೆ ಇದನ್ನು ನೀವು ಮನೇಲಿ ಟ್ರೈ ಮಾಡ್ಕೋಬೋದು. ಈ ಥರ ತುಂಬ ವೆರೈಟೀಸ್ ಆಫ್ ರಸಮ್ ಇದೆ. ಟೊಮೆಟೊ ರಸಮ್ಮು ಇದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಇದರಲ್ಲಿ ಸ್ವಲ್ಪ ಹಿಂಗೆ ಹಾಕೋಬೇಕಾಗತ್ತೆ, ಹಿಂಗು.
ಹಿಂಗೆ ಹಾಕ್ಕೊಂಡು ಸೊ ಇವಾಗ ಇದನ್ನು ಒಂದು 5 ಮಿನಿಟ್ಸ್ ಬಾಯ್ಲ್ ಮಾಡ್ಕೊಳ್ಳಿ, ಅಷ್ಟೇ ಮುಗೀತು. ಸೊ ಈ ರಸಂ ಬಂದುಬಿಟ್ಟು ನಿಮ್ಮ ನಾನ್ ವೆಜ್ ಡಿಶಸ್ಗೆ ತುಂಬ ಚೆನ್ನಾಗಿರುತ್ತೆ. ಫ್ರೈ ಐಟಮ್ಸ್, ನಾನ್ ವೆಜ್ ಅಂತ ಅಲ್ಲ, ಎಲ್ಲ ವೆಜಿಟೇಬಲ್ ಫ್ರೈ ಐಟಮ್ಸು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ ನೋಡಿ. ಇವಾಗ ಇದು 5 ನಿಮಿಷ ಆದಮೇಲೆ ಈ ಥರ ನೊರೆ ನೊರೆ ಬರುತ್ತೆ, ಸಾಕು ಇಷ್ಟು ಕುಕ್ ಮಾಡಿಕೊಂಡ್ರೆ. ಸೊ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ.